ಅವಾಗ ಅರ್ಥ ಆಗತ್ತ ಹಂಗೆ ಕನ್ನಡಕ್ಕೆ ತನ್ನದೇ ಆದ ಶಕ್ತಿ ಇದೆ ಅಂತ, ಕನ್ನಡಕ್ಕೆ ತನ್ನದೇ ಆದ ವೈಶಿಷ್ಟ್ಯ ಐತಿ. ಹಂಗೆ ಜಾನಪದ ಸರ್ ಹೇಳಿದರು, ಸುಮಾರು ವಿಚಾರಗಳನ್ನು ಅವ್ರು ಹಂಚ್ಕೊಂಡ್ರು. ಅವರು ಜಾನಪದಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತಕ್ಕಂಥದ್ದನ್ನು. ಅವರು ಅವಿದ್ಯಾವಂತರು ಅಷ್ಟೊಂದು ಚೆನ್ನಾಗಿ ಕಷ್ಟಪಡ್ತಾ ಇದ್ದಾರೆ ಅವರು. ನನಗನ್ಸುತ್ತೆ ಒಂದೊಂದ್ಸಲ ನಮ್ಮ ವಿದ್ಯಾರ್ಥಿಗಳ ಮೇಲೆ ನಾವು ಬೇಸರ ಆಗತ್ತೆ. ಯಾಕ ಅಂತಂತಂದರೆ, ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸಂಬಂಧಿಕರ ಅಣ್ಣ ತಮ್ಮಳ ಅಕ್ಕಂಗಿರ ಮದುವೆ ಇರ್ತತಿ, ಆ ಮದುವೆ ಲಗ್ನ ಪತ್ರ ಓದಕ್ಕಾಗಲ್ಲ ಅವ್ರಿಗೆ. ಎಷ್ಟೊಂದು ಖೇದಕರ, ಕನ್ನಡ ಓದಕ್ಕೆ ಬರ್ತಾ ಇಲ್ಲ. ಇದು ನಾವು ಕಲಿಬೇಕು. ಅಷ್ಟು ನಾವು ಕನ್ನಡ ಕಲಿಬೇಕು, ಇನ್ನೊಬ್ಬರನ್ನ ಕಲಿಸ್ಬೇಕು. ಬೇರೆ ಭಾಷೆಗಳನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮ ಭಾಷೆಯನ್ನು ನಾವು ಮೊದಲು ಏನು ಮಾಡಬೇಕು? ಕಲಿಬೇಕು, ಕಲಿತು ಕಲಿಸ್ಬೇಕು. ಅಂದಾಗ ಕನ್ನಡ ಉಳಿತೈತಿ. ಇಲ್ಲ ಅಂತಂತಂದರೆ ಈಗ ಬೇರೆ ಬೇರೆ ರಾಜ್ಯದಿಂದ ಬಂದು ನಮ್ಮ ರಾಜ್ಯದಲ್ಲಿ ಏನಾದರೂ ಸೇರ್ಕೊಂಡ್ಬಿಟ್ಟಾರಲ್ಲ, ಮುಂದೆ ಕನ್ನಡ ಮಾತಾಡ್ಬೇಕಾದ್ರೆ ನಾವು ಹುಡುಕಾಡ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಮಹಾರಾಷ್ಟ್ರದಲ್ಲಿ ಸುಮಾರು 9 ತಿಂಗಳ ಕೆಲಸ ಮಾಡಿದೆ. ಅಲ್ಲಿ ನನಗೇನಾಯಿತು ಅಂತಂತಂದರೆ, ಅಲ್ಲಿ ಕನ್ನಡ ಮಾತಾಡ್ತಾ ಇದ್ದಿಲ್ಲ, ಬರೀ ಹಿಂದಿ ಮರಾಠಿ ಮಾತಾಡ್ತಾ ಇದ್ರು. ಅವಾಗ ನಾನು ಕನ್ನಡಿಗರನ್ನು ಹುಡ್ಕೊಂಡು ಹೋಗ್ತಾ ಇದ್ವಿ ನಾವು. ನಮಗೆ ಎಷ್ಟು ಸಮಸ್ಯೆ ಆಯಿತು ಅಲ್ಲಿ.